ಸೊ ಗೈಸ್, ಇದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ Telegram ಮತ್ತು WhatsApp channel ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ನ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ಗೋಸ್ಕರ ಎಷ್ಟು ವೆಯ್ಟ್ ಮಾಡ್ತಿದ್ದೀರಾ? ಆ್ಯಂಡ್ ಎಲ್ಲರ ಕಣ್ಣು ಇವತ್ತಿರುವಂಥದ್ದು ಸುದೀಪ್ ಅಣ್ಣವರು ಏನು ಹೇಳ್ತಾರೆ ಅಂತ, ಅದು ಕೂಡ ನಿನ್ನೆ ಟಾಪಿಕ್ ವಿಷಯವಾಗಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಈಗ ಡ್ರೋನ್ ಪ್ರತಾಪ್ಗೆ ಮೋಸ ಆಗಿದೆ, ಜಸ್ಟಿಸ್ ಫಾರ್ ಡ್ರೋನ್ ಪ್ರತಾಪ್ ಅಂತ ಕೂಡ ನಡೀತಾ ಇದೆ. ಜೊತೆಗೆ ಅಲ್ಲಿ ನಮ್ರತ ಅವ್ರಿಗೂ ಸಪೋರ್ಟ್ ಮಾಡೋ ರೀತಿ ಕಾಣಿಸ್ತು. ಯಾಕೆ ಅಂದರೆ ಅಲ್ಲಿದ್ದಂಥ ಟಾಪಲ್ಲಿ ಇಬ್ಬರು ಇರ್ತಾರೆ, ಯಾರು ನಮ್ಮ ಡ್ರೋನ್ ಪ್ರತಾಪ್ ಮತ್ತು ಸಂಗೀತ. ನಮ್ರತನ ಯಾಕೆ ಆ್ಯಡ್ ಮಾಡ್ಕೊಂಡ್ರು ಅನ್ನೋ ಒಂದು ಕ್ವಶನ್ ಕೂಡ ಬರ್ತಾ ಇದೆ. ಸೊ ಎಲ್ಲ ಒಂದು ಕಡೆ ಫೇವರ್ ಮಾಡ್ತಾ ಇದ್ದಾರಾ, ಟಾಪ್ 5ಗೆ ಫಿಕ್ಸ್ ಮಾಡಕ್ಕೆ ನೋಡ್ತಾ ಇದ್ದಾರಾ ಅನ್ನೋವಂಥದ್ದು ಕೂಡ ಕಾಣಿಸ್ತಿರುವಂಥದ್ದು. ಸೊ ಎಲ್ಲ ಒಂದು ಕಡೆ ಉಲ್ಟಾ ಆಯಿತು ಅಂತ ಕೂಡ ಕಾಣಿಸುತ್ತೆ. ಬಟ್ ಇರಲಿ, ಕೆಲವೊಂದು ಅವ್ರ ಕಡೆ ಕೂಡ ಸತ್ಯ ಕೂಡ ಇದೆ. ಏನಪ್ಪ ಅಂದರೆ ಅದೇ ಅವರು ಒಂದು ಹೆಡ್ಲೈನ್ ಹೇಳಿರ್ತಾರಲ್ಲ, ಅಂದರೆ ಟಾಸ್ಕ್ ಅನೌನ್ಸ್ಮೆಂಟ್ ಮಾಡ್ಬೇಕಾದ್ರೆ ಹೇಳಿರ್ತಾರಲ್ಲ, ಸ್ಪರ್ಧಿಗಳ ಪೈಕಿ ಅಂತ. ಸೊ ಹಾಗಾಗಿ ಅಂಕಗಳನ್ನ ಜಾಸ್ತಿ ಪಡೆದ ಸ್ಪರ್ಧಿಗಳ ಪೈಕಿ ಗೆಲುವಂತ. ಸೊ ಹಾಗಾಗಿ ಕೆಲವೊಬ್ಬರಿಗೆ ಓಕೆ ಹಿಂಗೂ ಇರ್ಬೋದು ಅಂತ ಕೂಡ ಅನಿಸುತ್ತೆ. ಆದರೆ ಇವತ್ತು ಸುದೀಪ್ ಅಣ್ಣ ಇದ್ರ ಬಗ್ಗೆ ಏನು ಕ್ಲಾರಿಟಿ ಕೊಡ್ತಾರೆ ಅಂತ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಾರೆ ಜನ. ಸೊ ಫೈನಲಿ ಇದಕ್ಕೆ ಉತ್ತರ ಸಿಗೋ ರೀತಿ ಕೂಡ ಇದೆ. ಏನಕ್ಕೆ ಅಂದರೆ ಇವಾಗ ಒಂದು ಪ್ರೋಮೋ ಬಂದಿದೆ, ಆ ಪ್ರೋಮೋ ನೋಡ್ಕೊಬನ್ನಿ, ಮಾತಾಡೋದಿದೆ ಮಾತಾಡ್ತೀನಿ.
ಈ ಬಿಗ್ ಬಾಸ್ ಅಲ್ಲಿ ಫಸ್ಟ್ ಟೈಮ್ ಬಿಗ್ ಬಾಸ್ ಮೇಲೆ ಆರೋಪ. ವಾರ ಪೂರ್ತಿ ಟಾಸ್ಕ್ ಆಡಿ ಲೀಗ್ ನಲ್ಲಿದ್ದವ್ರನ್ನ ಬಿಟ್ಟು
ಮೊದಲನೇ ಸ್ಥಾನ ಪ್ರತಾಪ್ ಅವ್ರದ್ದು.
ವೋಟಿಂಗ್ ಆಧಾರದಲ್ಲಿ ಫೈನಲಿಸ್ಟ್ ಸೆಲೆಕ್ಷನ್.
ಸಂಗೀತ ಅವರು. ಸಂಗೀತ ಅವ್ರಿಗೆ ನಾನು ವೋಟ್ ಮಾಡ್ತಾ ಇದ್ದೀನಿ.
ತಪ್ಪಾಗಿರೋದೆಲ್ಲಿ? ಈ ನ್ಯಾಯ ಅಂತ ಎಲ್ಲರೂ ಅನ್ಕೊಂಡಿದ್ದಾರೆ, ಅದು ಸಿಗ್ಬೇಕಾಗಿರೋದು ಹಾಗಾದ್ರೆ ಯಾರಿಗೆ? ಇದೆಲ್ಲದನ್ನ ಚರ್ಚೆ ಮಾಡೋಣ.
ವಾರದ ಕಥೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ಸೊ ಗೈಸ್, ಪ್ರೋಮೋ ನೋಡಿದ್ರಲ್ಲ, ಏನನ್ಸ್ ಏನು ಕತೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ನೋಡೋಣ. ಹೆಬ್ಬುಲಿ ಸಾಂಗ್ ಸಖತ್ತಾಗಿದೆ, ಸುದೀಪ್ ಅಣ್ಣನ ಎಂಟ್ರಿ ಮಸ್ತ್
ಈ ಬಿಗ್ ಬಾಸ್ ಅಲ್ಲಿ
ಸಖತ್ತಾಗಿ ಕಾಣ್ತಿದ್ದಾರೆ.
ಫಸ್ಟ್ ಟೈಮ್ ಬಿಗ್ ಬಾಸ್ ಮೇಲೆ ಆರೋಪ.
ಆರೋಪ ಹೌದು, ಸಿಕ್ಕಾಪಟ್ಟೆ ದೊಡ್ಡದಾಗಿ ಆಗ್ತಿದೆ.
ವಾರ ಪೂರ್ತಿ ಟಾಸ್ಕ್ ಆಡಿ ಲೀಗ್ ನಲ್ಲಿದ್ದವ್ರನ್ನ ಬಿಟ್ಟು
ಮೊದಲನೇ ಸ್ಥಾನ
ಹೌದು, ಈಗ ಎಲ್ಲ ಒಂದು ವಾರ ಕಂಪ್ಲೀಟ್ ಟಾಸ್ಕ್ ಮಾಡಿ ಚೆನ್ನಾಗಿ ಆಟ ಆಡಿದಂಥದ್ದು ಡ್ರೋನ್ ಪ್ರತಾಪ್. ಹೈಯೆಸ್ಟ್ ಸ್ಕೋರ್ ಕೂಡ ಮಾಡಿರ್ತಾರೆ, ಸ್ಟ್ರಾಟಜಿ ಯೂಸ್ ಮಾಡಿರ್ತಾರೆ, ಜೊತೆಗೆ ಹೊರಗಡೆ ಕೂಡ ರೇಟ್ ಕೂಡ ತಗೋತಾರೆ. ಕಾರಣ ಇಷ್ಟೇ, ಅವ್ರ ಜೊತೆ ಇದ್ದವು ಕ್ಲೋಸ್ ಇದ್ದವ್ರನ್ನೇ ಆಚೆ ಇಟ್ಕೊಂಡ್ಬಿಟ್ಟು. ಬಟ್ ಆದರೂ ಕೂಡ ಅದು ಗೇಮಲ್ಲಿ ಒಳ್ಳೇದಾಗಿತ್ತು. ಸ್ಟಿಲ್ ಇಷ್ಟೆಲ್ಲ ಮಾಡಿದ್ರು ಕೂಡ ವ್ಯಕ್ತಿಗೆ ಸಿಕ್ಕಿದ್ದಂಥದ್ದು ಬರೀ ಉತ್ತಮ ಕ್ಯಾಪ್ಟನು ಅಲ್ಲ, ಟಿಕೆಟು ಅಲ್ಲ.
ಪ್ರತಾಪ್ ಅವ್ರದ್ದು.
ವೋಟಿಂಗ್ ಆಧಾರದಲ್ಲಿ ಫೈನಲಿಸ್ಟ್ ಸೆಲೆಕ್ಷನ್.
ಸಂಗೀತ ಅವ್ರಿಗೆ ನಾನು ವೋಟ್ ಮಾಡ್ತಾ.
ಸೊ ಎಲ್ಲರೂ ಕೂಡ ವೋಟಿಂಗ್ನ ಮಾಡುತ್ತಾರೆ, ಅದು ಸಂಗೀತ ಅವ್ರಿಗೆ. ಅಂದರೆ ಇಲ್ಲಿ ಒಂದು ವಿಷಯ ಕ್ಲಿಯರ್ ಆಗ್ತದೆ, ಸಂಗೀತ ಅವರು ಅಲ್ಲಿರುವಂಥ ಸ್ಪರ್ಧಿಗಳ ಮನಸ್ಸುಗಳನ್ನು ಕೂಡ ಗೆಲ್ತಿದ್ದಾರೆ, ಸ್ಟ್ರಾಂಗ್ ಅಂತ ಪ್ರೂವ್ ಮಾಡ್ತಿದ್ದಾರೆ. ಅದು ಕೂಡ ನಾವು ಅಕ್ಸೆಪ್ಟ್ ಮಾಡಬೇಕಾಗುತ್ತೆ. ಸೊ ಸಂಗೀತ ಒಂದು ರೈಟ್ ಟೈಮಲ್ಲಿ ರೈಸ್ ಆಗ್ತಿದ್ದಾರೆ ಅಂತಲೇ ಹೇಳ್ಬೋದು, ಶೈನ್ ಆಗ್ತಿದ್ದಾರೆ ಅಂತ ಕೂಡ ಹೇಳ್ಬೋದು.
ತಪ್ಪಾಗಿರೋದೆಲ್ಲಿ? ಈ ನ್ಯಾಯ ಅಂತ ಎಲ್ಲರೂ ಅನ್ಕೊಂಡಿದ್ದಾರೆ, ಅದು ಸಿಗ್ಬೇಕಾಗಿರೋದು ಹಾಗಾದ್ರೆ ಯಾರಿಗೆ?
ಸೊ ನಿಜವಾಗ್ಲೂ ಯಾರಿಗೆ ಸಿಗಬೇಕಾಗಿತ್ತು ಫೈನಲ್ ಟಿಕೆಟ್ ಕಮೆಂಟ್ನಲ್ಲಿ ಮಾಡಿ. ಬಟ್ ಇವಾಗ ಹೆಂಗಿರೋರು ಇಬ್ಬರು ಫೈನಲ್ ಹೋಗ್ತಾಯಿದ್ರು, ಬಟ್ ಬಿಗ್ ಬಾಸ್ ಅವ್ರ ಆಟ ಏನೋ ಬೇರೆ ಆಯ್ತೇನೋ ಅನ್ಕೋತೀನಿ ಅಷ್ಟೇ.
ಇದೆಲ್ಲದನ್ನ ಚರ್ಚೆ ಮಾಡೋಣ.
ವಾರದ ಕಥೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ಕ್ರೇಜಿಯಾಗಿರುತ್ತೆ ಅಂತ ಅನ್ಕೋತೀನಿ. ನೋಡಬೇಕು ಏನು ಬರುತ್ತೆ ಏನು ಕತೆ ಅಂತ.
ಅಲ್ಲಿ ಪಾಪ ಸ್ಪರ್ಧಿಗಳನ್ನ ನಾವು ಯಾರು ಕೂಡ ಬ್ಲೇಮ್ ಮಾಡೋಕ್ಕಾಗಲ್ಲ. ಒಪಿನಿಯನ್ ಜೊತೆಗೆ ಅವ್ರಿಗೆ ಯಾರು ಬೇಕು ಅವ್ರನ್ನ ಸೆಲೆಕ್ಟ್ ಮಾಡಿಕೊಂಡ್ರು ಆ್ಯಂಡ್ ವೋಟ್ ಮಾಡಿದ್ರು ಆ್ಯಂಡ್ ಫೈನ್, ಏನು ಪ್ರಾಬ್ಲಮ್ ಇಲ್ಲ. ಆದರೆ ಇಲ್ಲಿ ನಾವು ಅನ್ಕೋತೀವಲ್ಲ ಅದು ಕೂಡ ಸತ್ಯ ಆಗಿರಬೇಕು ಅಂತ ಅಲ್ಲ, ಬಟ್ ಸ್ಟಿಲ್ ಸತ್ಯಕ್ಕೆ ಹತ್ತಿರವಾಗಿರುವಂಥ ವಿಷಯಗಳಿದೆ. ಸೊ ಹಾಗಾಗಿ ಜನ ಕೂಡ ಕ್ವಶನ್ ಮಾಡ್ತಾರೆ ಅಂತ ನನ್ನ ಅಭಿಪ್ರಾಯ. ಆ್ಯಂಡ್ ಕ್ಲಿಯರಾಗಿ ನೋಡಿದಾಗ ಎಲ್ಲೋ ಒಂದು ಕಡೆ ಒಬ್ಬ ನಿನ್ನೆ ಅಷ್ಟೆಲ್ಲ ಟಾಸ್ಕ್ ಮಾಡೋಂಥ ವ್ಯಕ್ತಿ ರಿಯಾಕ್ಟ್ ಮಾಡಿದ ರೀತಿಯೇ ಗೊತ್ತಾಗ್ತಿದೆ ಆ ವ್ಯಕ್ತಿಗೆ ಸ್ಟಾರ್ಟ್ ಆಗಿದೆ ಅಂತ. ಸೊ ತುಂಬ ಈಸಿಯಾಗಿ ಗೊತ್ತಾಗುತ್ತೆ ಅಲ್ವಾ ಅಲ್ಲಿ ವೋಟ್ ಬರಲ್ಲ ಅಂತ. ಸೊ ಹೀಗಾಗಿ ಸಂಗೀತಂಗೆ ವೋಟ್ ಬರೋ ಡೌಟ್ ಇತ್ತು, ಬಟ್ ಕಾರ್ತಿಕ್ ಆ್ಯಂಡ್ ತನಿಷಾ ಇಬ್ಬರು ಕೂಡ ಪಾಸಿಟಿವ್ ತಗೊಂಡು ಮಾತಾಡಿದ್ರು, ಅದನ್ನ ತುಂಬ ಖುಷಿ ಆಯಿತು. Because ಅವ್ರು ಕೊಟ್ಟಿದ್ದಂಥ ಪಾಯಿಂಟ್ಗಳು ಆ್ಯಂಡ್ ಥಿಂಕ್ ಮಾಡಿದ ರೀತಿ ಕೂಡ ಚೆನ್ನಾಗಿತ್ತು. ಬಟ್ ಇಲ್ಲೊಂದು ವಿಷಯ ಏನು ಗೊತ್ತಾ, ಯಾವಾಗ ನಮ್ಮ ಸ್ಪರ್ಧೆಗೆ ಇಲ್ಲಿ ತುಂಬ ಜನ ನೋಡ್ತಾ ಇದ್ದೆ, ಇವಾಗ ಕಾರ್ತಿಕ್ ಆ್ಯಂಡ್ ತನಿಷಾ ಇಬ್ಬರು ಒಳ್ಳೆಯವರಾಗ್ಬಿಟ್ಟಿರ್ತಾರೆ ಅಂತ ಅನ್ಸುತ್ತಲ್ಲ ತುಂಬ ಜನಕ್ಕೆ. ಹಂಗಲ್ಲ ಗೈಸ್, ಪ್ರತಿ ಸಲ ಅಷ್ಟೇ, ಅವ್ರು ಯಾವ ರೀತಿ ತಗೋತಾರೆ ವಿಷಯ ಅನ್ನೋದು ಇಂಪಾರ್ಟೆಂಟ್ ಆಗುತ್ತದೆ. ಸೊ ಯಾರು ಒಂದು ಒಪಿನಿಯನ್ ಹೇಳಿದಾಗ ಅವ್ರನ್ನ ಕೆಟ್ಟವರಾಗಂತೂ ಮಾಡಬೇಡಿ, ಅಥವಾ ಪಾಸಿಟಿವ್ ಅಂತ ತಲೆ ಮೇಲೆ ಕೂರಿಸ್ಕೊಬೇಡಿ, ನಾರ್ಮಲ್ ಒಪಿನಿಯನ್ ತಗೊಳ್ಳಿ, ಚೆನ್ನಾಗಿರುತ್ತೆ. ಬಟ್ ಇವತ್ತು ಸುದೀಪ್ ಅಣ್ಣ ಇದ್ರ ಬಗ್ಗೆ ಏನು ಕ್ಲಾರಿಟಿ ಕೊಡ್ತಾರೆ ಏನು ಕತೆ ಅಂತ ನೋಡೋಣ. ಬಟ್ ಏನೇ ಹೇಳಿದ್ರು ಕೂಡ ಜನ ಅವ್ರಿಗೆ ಹೆಂಗೆ ಬೇಕು ಹಂಗೆ ತಗೊಳ್ಳೋದು. ಜೊತೆಗೆ
ಒಂದು ವಿಷಯಗಳು ಇಲ್ಲಿ ಸತ್ಯಕ್ಕೆ ಹತ್ತಿರವಾಗಿರುವಂಥದ್ದನ್ನೇ ತಲೆಗೆ ಹೋಗಿ ಕೂತಿರುತ್ತೆ, ಅದ್ರ ಪ್ರಕಾರನೇ ಯೋಚನೆ ಮಾಡ್ತಾರೆ. ಯಾಕಂದರೆ ಇದು ಫಸ್ಟ್ ಟೈಮ್ ಅಲ್ಲ ಈ ಥರ ಮಾಡ್ತಿರುವಂಥದ್ದು. ವಿನಯ್ ಆ್ಯಂಡ್ ನಮ್ರತ ಇಬ್ಬರು ಕೂಡ ಕ್ಯಾಪ್ಟನ್ ಟಾಸ್ಕ್ ಇದ್ದಾಗಲೂ ಕೂಡ ಸೇಮ್ ಇದೇ ರೀತಿ ಬರುತ್ತೆ, ನಿನ್ನೆ ಕೂಡ ಇದೇ ರೀತಿ ಬಂದಿದೆ. ಸೊ ಅದೆಲ್ಲ ಇಂಟರ್ಲಿಂಕ್ ಆಗುತ್ತೆ. ಯಾಕಂದರೆ ನಾವು ಹೇಳೋದು ಸತ್ಯನ ಖಂಡಿತವಾಗ್ಲಿಲ್ಲ, ನಾವು ಹೇಳೋ ಒಂದು ರೀತಿ ಕೂಡ ಇದೆ. ಸೊ ಅದಕ್ಕೇನು ಹೇಳ್ತಾರೆ ನೋಡೋಣ ಇವತ್ತಿನ ಎಪಿಸೋಡಲ್ಲಿ. ಎಷ್ಟು ವೆಯ್ಟ್ ಮಾಡ್ತೀರಾ ಗೈಸ್ ಇವತ್ತಿನ ಎಪಿಸೋಡ್ಗೋಸ್ಕರ? ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.